ಭಾನುವಾರ ಒಬ್ಬ, ಸೋಮವಾರ ಒಬ್ಬ, ಮಂಗಳವಾರ ಒಬ್ಬ, ಬುಧವಾರ ಒಬ್ಬ, ಗುರುವಾರ ಒಬ್ಬ ಅಂತ ಎಂಟು ತಾಲೂಕು ಅದಾವಲ್ಲ, ಎಂಟು ತಾಲೂಕಿಂದ ಒಬ್ಬೊಬ್ಬ ಡಾಕ್ಟ್ರಿಗೆ ಒಂದೊಂದು ದಿನಕ್ಕೆ ಹಾಕಿ ಕೈ ಮುಗಿದು ಹೇಳಿ. ಇದರಲ್ಲಿ ತೊಂಬತ್ತಾರು ಜನ ಇರಬೇಕು, ಇಪ್ಪತ್ತು ಜನ ಇದ್ದಾರೆ ಕಸ ಗುಡಿಸೋರು ಸೇರಿ.
ನಾವು ಇಡೀ ಜನತೆಯನ್ನು ಇಟ್ಕೊಂಡು ಶೃಂಗೇರಿನ ಬಂದಿ ಕರೆ ಕೊಟ್ಟು ಆಸ್ಪತ್ರೆನ ಬೀಗ ಹಾಕಿ ನಾವು ಪ್ರತಿಭಟನೆ ಮಾಡೋರಿದ್ದೀವಿ. ಇವರು ನಮ್ಮನ್ನು ಅರೆಸ್ಟಾರು ಮಾಡಲಿ, ಯಾವ ಕೇಸ್ಗಳನ್ನಾರು ಹಾಕಲಿ.
ಶೃಂಗೇರಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆ ಖಂಡಿಸಿ ಇಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ಕೊರತೆ ಹಾಗೂ ಅಸಮರ್ಪಕ ಸೇವೆಯಿಂದ ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಹೊರಗಿನ ಆಸ್ಪತ್ರೆಯನ್ನ ಅವಲಂಬಿಸುತ್ತಿರುವ ಬಡ ಜನರ ಗೋಳನ್ನ ಕೇಳುವವರೇ ಇಲ್ಲದಂತಾಗಿದೆ. ಅಲ್ಲದೆ ನೀರಿನ ವ್ಯವಸ್ಥೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ರೋಗಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಕೂಡಲೇ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು. ಕ್ಷೇತ್ರದ ಶಾಸಕರು ಕೂಡಲೇ ಎಚ್ಚೆತ್ತು ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಸರಿಪಡಿಸುವಂತೆ ಮಾಜಿ ಶಾಸಕ ಡಿಎನ್ ಜೀವರಾಜ್ ಒತ್ತಾಯಿಸಿದ್ದಾರೆ.
ಶೃಂಗೇರಿಯ ಸರ್ಕಾರಿ ಆಸ್ಪತ್ರೆಯ ಎದುರುಗಡೆ ವೈದ್ಯರು ಬೇಕು ಅಂತ ಪ್ರತಿಭಟನೆ ಮಾಡಿದ್ದೇವೆ. ಇದೊಂದು ಅಂಕಿಅಂಶ. ಈ ಅಂಕಿಅಂಶವನ್ನು ತಾವು ಗಮನಿಸಿ. ಇಲ್ಲಿ ನಾವೇನು ಇದು ಹಾಕಿದ್ದೀವಿ, ಟೆಕ್ಸ್ಟ್ ಲೈನರಲ್ಲಿ ಎಲ್ಲೋ ಮಾಡಿದ್ದೀವಿ. ಇದು ಬಿಟ್ಟು ಇವೆಲ್ಲವೂ ಖಾಲಿ, ಸೊನ್ನೆ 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 ಇವೆಲ್ಲ ಡಾಕ್ಟ್ರು. ಇಲ್ಲಿ ತನಕ ಇರೋದ್ರಲ್ಲಿ ಎಲ್ಲವೂ ಖಾಲಿ. ನೋಡಿ, ಇಲ್ಲಿ ನಿಮಗೆ ಲಾಸ್ಟ್ ಒಂದು ತೋರಿಸ್ಬಿಡ್ತೀನಿ. ಇದರಲ್ಲಿ ತೊಂಬತ್ತಾರು ಜನ ಇರಬೇಕು, ಇಪ್ಪತ್ತು ಜನ ಇದ್ದಾರೆ ಕಸ ಗುಡಿಸೋರು ಸೇರಿ, ಎಪ್ಪತ್ತು ಜನ ಖಾಲಿ ಇದೆ. ಒಂದು ಆಸ್ಪತ್ರೆಯನ್ನು ಈ ಥರದ ವ್ಯವಸ್ಥೆ ಒಳಗಡೆ ನಡೆಸೋಕ್ಕಾಗಲ್ಲ. ನಾವು ಇರೋ ಡಾಕ್ಟ್ರು ಇರೋರು ಒಬ್ಬರು, ಅವರು ಅನಸ್ತಿಷಿಯಸ್ಟ್. ಅನಸ್ತಿಷಿಯಾ ಕೊಡೋ ಡಾಕ್ಟ್ರ್ ಹತ್ರ ನೀವು ಬೇರೆದನ್ನು ಕೇಳಿದರೆ ಎಲ್ಲಿ ಈಗ ವ್ಯವಸ್ಥೆಯಲ್ಲಿ ಈಗ ಓದಬೇಕಾದ್ರೆ ಅವ್ರಿಗೆ ಅನಸ್ತಿಷಿಯಾ ಮಾತ್ರ ಹೇಳಿರ್ತಾರೆ, ಉಳಿದಿದ್ದನ್ನೇನು ಭಾಳ ಹೇಳಿರಲ್ಲ. ಮತ್ತು ಅವರಿಗೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಇದೆ. ನಾನು ಶಾಸಕರಿಗೆ ಒತ್ತಾಯ ಹೇರ್ತೇನೆ, ದಯಮಾಡಿ ಬಡವರು ಬರುವ ಆಸ್ಪತ್ರೆ ಇದು. ದುಡ್ಡಿರೋರೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ, ಸರ್ಕಾರಿ ಹಾಸ್ಪಿಟ್ಲಿಗೆ ಸ್ವಾಭಾವಿಕವಾಗಿ ಬಡವರು ಬರ್ತಾರೆ. ಅವರ ಬದುಕಿನ ಜೊತೆ ಆಟ ಆಡಬೇಡಿ. ದಯಮಾಡಿ ತಾವು ಸರ್ಕಾರಿ ಆಸ್ಪತ್ರೆಗೆ ಅವಶ್ಯಕತೆ ಇರುವ ಎಲ್ಲ ವೈದ್ಯರನ್ನು ತುಂಬಿ ಮತ್ತು ಅದಕ್ಕೆ ಬೇಕಾಗಿರುವಂಥ ಖಾಲಿ ಹುದ್ದೆಗಳನ್ನೆಲ್ಲ ತುಂಬುವಂಥ ಕೆಲಸ ಮಾಡಿ. ಇದನ್ನು ನೀವು ಮಾಡದೇ ಇದ್ದರೆ, ನಾವು ಇವರೆಲ್ಲ ಹೇಳಿದ್ದಾರೆ ಈಗ ಇಪ್ಪತ್ತು ದಿನ ಸಮಯಾವಕಾಶ ಕೊಟ್ಟಿದ್ದೀವಿ, ಇಪ್ಪತ್ತು ದಿನದಲ್ಲೂ ಇದಾಗದೇ ಇದ್ದರೆ ಪೊಲೀಸರು ನಮ್ಮನ್ನು ಅರೆಸ್ಟ್ ಮಾಡಿದರೆ ಗೊತ್ತಿಲ್ಲ. ಹಾಸ್ಪಿಟ್ಲು ಯಾಕಂತ ಹೇಳಿದ್ರೆ ಡಾಕ್ಟ್ರ್ ಇಲ್ಲದೆ ಅದನ್ನು ಇಟ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಡಾಕ್ಟ್ರು ನಿಮಗೂ ಗೊತ್ತಿದೆ, ಶೃಂಗೇರಿಯ ಎಷ್ಟು ಜನ ಯುವಕರು ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ರು.
ಟೂರಿಸ್ಟ್ ಸಿಕ್ಕಾಪಟ್ಟೆ ಬರ್ತಾರೆ ಸರ್, ಅವರಿಗೂ ಅವ್ರಿ ಅವರಿಗೂ ಹದಿನೆಂಟು
ಹಗಲು ರಾತ್ರಿ ಈ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿ ಬೊಮ್ಮಾಯಿಯವರು ಅರವತ್ತೆಂಟು ಕೋಟಿ ದುಡ್ಡು ಕೊಟ್ಟು ಬಜೆಟಲ್ಲಿ ಘೋಷಣೆ ಮಾಡಿದ ಮೇಲೆ ಅರವತ್ತೆಂಟು ಲಕ್ಷ ಮಾಡಿದ ಮೇಲೂ ಇವ್ರ ಕೈನಲ್ಲಿ ಅದನ್ನು ಮಾಡಿಸೋಕ್ಕಾಗೋದಿಲ್ಲ ಅಂತೇಳಂದರೆ ಇದು ಬೇಜವಾಬ್ದಾರಿತನ.
ಅರವತ್ತೆಂಟು ಲಕ್ಷ.
ಅಧಿಕಾರವನ್ನು ಸಾರ್ವಜನಿಕ ಜನರ ಉಪಯೋಗಕ್ಕಾಗಿ ಉಪಯೋಗಿಸೋ ಬದಲು ವ್ಯವಹಾರಕ್ಕೆ ವ್ಯವಸ್ಥೆಗೆ ಉಪಯೋಗಿಸುವಂಥ ಶಾಸಕರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಎಲ್ಲರ ಒಟ್ಟಾಭಿಪ್ರಾಯ ಇದೆ. ಅದಕ್ಕಾಗಿ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ.
ಸಂಬಳ ಕೊಡದೆ ಐದು ತಿಂಗಳಿಂದ.
ಇಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿರುವಂಥ ಏನು ಎಂಪ್ಲಾಯೀಸ್ ಇದ್ದಾರೆ, ಐದು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಹೆಂಗೆ ಊಟ ಮಾಡೋದವರು? ಅವರ ಸಂಬಳವನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತೇವೆ.
ಶೃಂಗೇರಿ ಸಾರ್ವಜನಿಕ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಸರಿಪಡಿಸಲು ಗಡುವನ್ನ ನೀಡಿದ್ದು, ಗಡುವು ನೀಡಿದ ಬಳಿಕವೂ ಸರಿಪಡಿಸದೇ ಇದ್ದಲ್ಲಿ ಆಸ್ಪತ್ರೆಗೆ ಬೀಗ ಹಾಕಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ ಅಂತ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಹೇಳಿದ್ದಾರೆ.
ಇವತ್ತು ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಭಾಜಪ ಕಡೆಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಮೂವತ್ತು ಅಲ್ಲ ಈ ಮೂವತ್ತು ದಿನದ ಒಳಗಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಿ ಜಿ ಕೌನ್ಸಿಲಿಂಗ್ ಆಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ವೈದ್ಯರನ್ನು ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಕೊಡ್ತೀವಿ ಅಂತೇಳಿ ಡಿ ಎಚ್ ಅವರು ಹೇಳಿದ್ದಾರೆ. ಅಲ್ಲಿವರೆಗೆ ಮೂವತ್ತು ದಿನದ ತನಕ ಬೇರೆ ಏನು ವ್ಯವಸ್ಥೆ ಮಾಡ್ತೀರಿ ಕೇಳಿದ್ರೆ ಅಸಹಾಯಕರಾಗಿ ನಾನೇನು ಮಾಡಲಿ ಸರ್ ಅಂತೇಳಿ ಅಸಹಾಯಕರಾಗಿ ಹೇಳ್ತಾರೆ. ಅಂದರೆ ಇಷ್ಟು ದಯನೀಯ ಸ್ಥಿತಿಗೆ ನಮ್ಮ ಸರ್ಕಾರಿ ವ್ಯವಸ್ಥೆ ಹೋಗಿದೆ. ಹಾಗಾಗಿ ನಾವು ಹೇಳ್ತಿರೋದಿಷ್ಟೇ, ಇವರು ಅಗತ್ಯವಾಗಿ ಇರುವಂಥ ವೈದ್ಯಕೀಯ ಸೇವೆಗಳನ್ನು ನಾಡಿದ್ದು ಸೆಪ್ಟೆಂಬರ್ ಹನ್ನೊಂದರ ಒಳಗೆ ಇವರು ಕೊಡಲಿಲ್ಲ ಅಂತಂದರೆ ನಾವು ಇಡೀ ಜನತೆಯನ್ನು ಇಟ್ಕೊಂಡು ಶೃಂಗೇರಿನ ಬಂದಿ ಕರೆ ಕೊಟ್ಟು ಆಸ್ಪತ್ರೆನ ಬೀಗ ಹಾಕಿ ನಾವು ಪ್ರತಿಭಟನೆ ಮಾಡೋರಿದ್ದೀವಿ. ಇವರು ನಮ್ಮನ್ನು ಅರೆಸ್ಟಾರು ಮಾಡಲಿ, ಯಾವ ಕೇಸ್ಗಳನ್ನಾರು ಹಾಕಲಿ, ಬಡವರ ಪರವಾಗಿ ನಾವು ಈ ಹೋರಾಟ ಮಾಡ್ಕೊಳ್ತಿದ್ದೀವಿ, ಇದು ಖಂಡಿತ ಮಾಡ್ತೀವಿ. ಇನ್ನೊಂದು ನೂರು ಬೆಡ್ಡಿನ ಆಸ್ಪತ್ರೆನ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಆ ಬೆಳಂದೂರು ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಅದು ಅದು ನಿಜವಾಗಲೂ ಬಡವರಿಗೆ ಇನ್ನೊಂದು ಹೊರೆನೇ ಅಷ್ಟು ಬಿಟ್ಟರೆ ಅದರಿಂದ ಏನು ಉಪಯೋಗ ಕಾಣ್ತಾ ಇಲ್ಲ. ಆದರೂ ಇನ್ನು ಇದು ಆಗಲಿಲ್ಲ, ಅಂದರೆ ಶಂಕುಸ್ಥಾಪನೆ ಕೂಡ ಆಗಲಿಲ್ಲ, ಆದರೂ ಕೂಡ ಅದರಿಂದ ಉಪಯೋಗಗಳು ಕಮ್ಮಿ ಕಾಣ್ತಾ ಇದೆ ಒಂದು. ಆಮೇಲೆ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಇರೋದು, ದಟ್ಟ ಅರಣ್ಯ ಇದೆ. ಇಂಥ ಸ್ಥಳದಲ್ಲಿ ಇವರು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಮಾಡ್ತೀವಿ ಅಂತೇಳಿ ಜನಗಳನ್ನು ಸುಮ್ಮನೆ ಒಂದು ಮಂಕುಬೂದಿ ಎರಚ್ತಾ ಇರುವಂಥ ಕಾರ್ಯಕ್ರಮ ಆಗ್ತಾ ಇದೆ ಅದು. ಇದನ್ನು ಕೂಡಲೇ ಶಾಸಕರು ಗಮನವಹಿಸಬೇಕು, ಅಧಿಕಾರಿಗಳು ಗಮನವಹಿಸಿ ಆ ಜಾಗದಲ್ಲಿ ಆಗಕ್ಕೆ ಸಾಧ್ಯತೆ ಇದೆಯಾ ಅಂತ ಹೇಳಿ ಇನ್ನೊಂದು ಸರಿ ಪರಿಶೀಲನೆ ಮಾಡಬೇಕು. ಹಾಗೆ ಆ ಜಾಗದ ಮೂಲ ಮಾಲೀಕರಿಗೆ ಅವರನ್ನು ಬಲಾತ್ಕಾರವಾಗಿ ಇಲ್ಲಿಂದ ಎಬ್ಸೋ ಪ್ರಯತ್ನ ಆಗ್ತಾ ಇದೆ. ಅವರು ಈಗಾಗಲೇ ಅದನ್ನು ನ್ಯಾಯಾಲಯದಲ್ಲಿ ಮೊಕದ್ದಮೆ ಮೂಲಕ ಅವ್ರನ್ನ ನ್ಯಾಯ ನ್ಯಾಯ ಕೇಳಕ್ಕೆ ಹೊರಟಿದ್ದಾರೆ. ಅವರಿಗೆ ನ್ಯಾಯ ಕೊಡಬೇಕು, ಅವ್ರಿಗೆ ಪರಿಹಾರ ಕೊಡಬೇಕು, ಹಾಗೆ ಅವರಿಗೆ ಸೂಕ್ತವಾದ ಬದಲಾವಣೆ ಜಾಗವನ್ನು ಕೊಡಬೇಕು ಅಂತ ಹೇಳ್ತಾ ಅವರಿಗೂ ಕೂಡ ಅನ್ಯಾಯ ಆಗದಿದ್ದಂಗೆ ನೋಡ್ಕೊಬೇಕು ಅಂತ ಹೇಳಿ ಹೇಳ್ಕೊಳ್ತಾ ಈ ಮುಂದಿನ ದಿನದಲ್ಲಿ ನಾವು ಇನ್ನೂ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡೋ ರೀತಿಯಲ್ಲಿ ಶಾಸಕರು ಕೂಡಲೇ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು ಅಂತ ಕೇಳ್ತಾ ಈ ಸಂಘ ಈ ಇವತ್ತಿನ ಪ್ರತಿಭಟನೆಗೆ ಬಂದಂಥ ಎಲ್ಲ ಕಾರ್ಯಕರ್ತರ ಮುಖಂಡರುಗಳಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.